ಪರೀಕ್ಷೆ ಎಂಬುದು ವಿದ್ಯಾರ್ಥಿಗಳ ಜೀವನದ ಪ್ರಮುಖ ಹಂತ. ಆದರೆ ಈ ಸಮಯದಲ್ಲಿ ಪೋಷಕರ ಪಾತ್ರವೂ ಕೂಡ ಅತಿ ಮಹತ್ವದ್ದಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಸರ್ಟನ್ ಮಾರ್ಗದರ್ಶನದೊಂದಿಗೆ ಪೋಷಕರು ತಮ್ಮ ಮಕ್ಕಳ ಓದು ಮತ್ತು ಏಕಾಗ್ರತೆಯಲ್ಲಿ ಹೇಗೆ ಸಹಾಯ ಮಾಡಬಹುದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ jnana sangama ಚಾನೆಲ್ ಮೂಲಕ ವಿವರವಾಗಿ ತಿಳಿದುಕೊಳ್ಳೋಣ. ನಂಬಿಕೆಯೊಂದಿಗೆ ಕೈಗೊಂಡ ಈ ಸಣ್ಣ ಕ್ರಮಗಳು ನಿಮ್ಮ ಮಗುವಿನ ಭವಿಷ್ಯದಲ್ಲಿ ದೊಡ್ಡ ಬದಲಾವಣೆ ತರುವ ಸಾಮರ್ಥ್ಯ ಹೊಂದಿವೆ. ಪರೀಕ್ಷಾ ಸಮಯದಲ್ಲಿ ವಿದ್ಯಾರ್ಥಿಗಳು ಹೇಗೆ ಯಶಸ್ಸು ಸಾಧಿಸಬಹುದು ಎಂಬುದರ ಜೊತೆಗೆ ಪೋಷಕರು ಮಾಡಬಹುದಾದ ಜ್ಯೋತಿಷ್ಯ ಸಲಹೆಗಳ ಒಂದು ಸಮಗ್ರ ಹಾದಿ ಇಲ್ಲಿದೆ. ಮಕ್ಕಳಿಗೆ ಸ್ಪಷ್ಟ ಸಮಯ ಪಟ್ಟಿ ರೂಪಿಸುವುದು ಬಹುಮುಖ್ಯ. ಪ್ರತಿದಿನ ನಿಶ್ಚಿತವಾದ ಅಧ್ಯಯನ ಆ ಪಟ್ಟಿಯನ್ನು ಪೋಷಕರು ರೂಪಿಸಬೇಕು. ಅತಿವಿರಹವಿಲ್ಲದ ವಾತಾವರಣ ನಿರ್ಮಿಸುವುದು ಅಗತ್ಯ. ಅಧ್ಯಯನ ಸ್ಥಳವು ಮೌನವಾಗಿರಬೇಕು. ಮೊಬೈಲ್ ಅಥವಾ ತೊಂದರೆ ನೀಡುವ ವಸ್ತುಗಳನ್ನು ದೂರವಿಡಿ. ಜ್ಞಾನದ ಒತ್ತಡ ಇದರಲ್ಲಿ ಕಡಿಮೆ ಆಗುತ್ತದೆ, ದುರ್ಬಲ ಮನಸ್ಸಿನಲ್ಲಿರುವ ಧೈರ್ಯವನ್ನು ವೃದ್ಧಿಸುತ್ತದೆ. ಭಾರತೀಯ ಋತುಮೂರ್ತಿಗಳ ಪ್ರಕಾರ ಶಿಕ್ಷಣ ಭವನಗಳಲ್ಲಿ ಶುಕ್ರವಾರ ಅಥವಾ ಗುರುವಾರ ಎಂಬುದು ಉತ್ತಮ ದಿನ. ಗುರುವಾರ ವಿಚಾರವೃದ್ಧಿಗೆ, ಮಂಗಳವಾರ ಸ್ಫೂರ್ತಿಗೆ, ಶನಿವಾರ ಶಿಸ್ತಿಗೆ ಮೆಚ್ಚುತ್ತದೆ. ಈ ದಿನಗಳಲ್ಲಿ ಪಠ್ಯ ಆರಂಭಿಸಿದರೆ ಅಂತಿಮ ಫಲ ಸುಲಭವಾಗಿ ಅಭಿವೃದ್ಧಿ ಪಡೆಯುತ್ತದೆ. ಪರೀಕ್ಷಾ ದಿನದ ಮುಹೂರ್ತ ಒಂದೇ ನಿಮಿಷದಲ್ಲಿ ಪಠಣ ಆರಂಭಿಸಬೇಡಿ. ಸೂರ್ಯೋದಯದ ನಂತರದ ಎರಡನೇ ಗಂಟೆಗಳೊಳಗೆ ಟಾಸ್ಕ್ ಮಾಡಿ. ವಿದ್ಯಾರ್ಥಿಯಾದವರು ಏಕಾಗ್ರತೆ ಕಳೆದುಕೊಂಡ ಸಂದರ್ಭದಲ್ಲಿ ಪೋಷಕರು ಶಾಂತ ಧ್ವನಿ ಅಥವಾ ಸಿಂಧುತಾರ್ಥಕ ಧ್ಯಾನ, ಓಂ ಸರಸ್ವತ್ಯೈ ನಮಃ ನಿತ್ಯ ಜಪ ಮಾಡಬಹುದು. ಮನಸ್ಸಿನ ಶಕ್ತಿ ವೃದ್ಧಿಸುತ್ತದೆ. ಅಗತ್ಯವಿದ್ದರೆ ಹನುಮಾನ್ ಚಾಲಿಸ, ಗೋಪಾಲ ಮಂತ್ರಗಳ ಸಂಯೋಜನೆಯೊಂದಿಗೆ ಜಪ ಮಾಡಿ. ಅಂತಃಚೇತನಕ್ಕೆ ಶಾಂತಿ ದರ್ಶನವಾಗುತ್ತದೆ. ಆತ್ಮದ ಸಮತೋಲನಕ್ಕೆ ಜ್ಯೋತಿಷ್ಯ ಶಕ್ತಿಯಂತೆ ರತ್ನಧಾರಣೆಯೂ ಉಪಯುಕ್ತ. ಬೆಳಿಗ್ಗೆ ಪಚ್ಚೆ ಪನ್ನ ರತ್ನದಿಂದ ಬುದ್ಧಿವರ್ಧನೆ, ಚಂದ್ರನ ಶಕ್ತಿ ಸ್ಥಿರವಾಗಿ ಸೆಳೆದಿಡುತ್ತದೆ. ಇದು ಮಾನಸಿಕ ಒತ್ತಡ ಕಡಿಮೆ ಮಾಡುತ್ತದೆ. ಪೋಷಕರು ನೀಲಿ ಬಣ್ಣದ ವಸ್ತುಗಳನ್ನು ಅಥವಾ ಉಜ್ವಲ ಬಣ್ಣದ ಚಿತ್ರಗಳನ್ನು ಅಧ್ಯಯನ ಕೋಣೆಯ ಬಳಿ ಇರಿಸಲು ಯೋಚಿಸಬಹುದು. ಪಠಣದ ಮುಂದುವರಿದ ಭಾಗವಾಗಿ ಯೋಗ, ಧ್ಯಾನ, ಪ್ರಾಣಾಯಾಮದಿಂದ ಮನಸ್ಸಿನ ಶ್ರದ್ಧೆ ವೃದ್ಧಿಸುತ್ತದೆ. ಪ್ರತಿದಿನ ಬೆಳಿಗ್ಗೆ ಎಳೆಕಾಂಡದ ದೀಪ ಬೆಳಗಿಸಿ ಅದರಲ್ಲಿ ಕುಳಿತು ಅಧ್ಯಯನ ಮಾಡಿದರೆ ಮನಸ್ಸು ಶುದ್ಧವಾಗಿ ಪರೀಕ್ಷಾ ದಿನ ಯಾವುದೇ ವಿಚಾರವೂ ತಪ್ಪದೇ ನೆನಪಿನಲ್ಲಿ ಉಳಿಯುತ್ತದೆ. ಈ ವಿಧಾನ ಅತಿನಿಖರವಾಗಿ ಜ್ಞಾನಶಕ್ತಿ ಸುಲಭವಾಗಿ ಸೆಳೆಯುತ್ತದೆ. ಪೋಷಕರು ದಿನಂಪ್ರತಿದಿನ ಜಾಗೃತಿವರೆಗೆ ವಿದ್ಯಾರ್ಥಿಯನ್ನು ಪ್ರೋತ್ಸಾಹಿಸಬೇಕು. ಸಹನೆ, ಪ್ರೋತ್ಸಾಹ, ಕೇಳುವ ಸಾಮರ್ಥ್ಯದಿಂದ ಪೋಷಕರು ಹತ್ತಿರವಿದ್ದು ಪರೀಕ್ಷಾ ಒತ್ತಡವನ್ನು ಕಡಿಮೆ ಮಾಡಬಹುದು. ಈ ಸಮಗ್ರ ವಿಧಾನಗಳನ್ನು ಅನುಸರಿಸಿದರೆ ವಿದ್ಯಾರ್ಥಿ ಸ್ವಭರವಸೆ, ಒತ್ತಡ ನಿರೋಧಕ ಶಕ್ತಿ, ನಿಧಾನ ಕೇಂದ್ರೀಕರಣ ಮತ್ತಷ್ಟು ಅರಿವಿಗೆ ಬಂದು ಉತ್ತಮ ಫಲಿತಾಂಶ ಪಡೆಯುವ ಸಾಧ್ಯತೆ ಹೆಚ್ಚು. ಪರೀಕ್ಷಾ ಸಮಯದಲ್ಲಿ ಜ್ಯೋತಿಷ್ಯ ಸಲಹೆಗಳ ಪ್ರಕಾರ ಪೋಷಕರು ಅನುಸರಿಸಬಹುದಾದ ಎರಡನೇ ಹಂತದ ಮಾರ್ಗಸೂಚಿಗಳನ್ನು ಇಲ್ಲಿ ನೀಡಲಾಗಿದೆ. ಪ್ರಾತಃ ಕಾಲದ ದಿನಚರಿಯನ್ನು ಸಜ್ಜನೀಕರಿಸಲು ವಿದ್ಯಾರ್ಥಿಗೆ ನಿತ್ಯ ಐದರಿಂದ ಆರು ಗಂಟೆಯ ನಡುವೆ ಎದ್ದು ಸ್ನಾನ ಮಾಡಿಸುವುದು ಉತ್ತಮ.
ತಾಜಾ ನೀರಿನಲ್ಲಿ ಕಪ್ಪು ತಿಲಗಳನ್ನು ಬಳಸಿ ಸ್ನಾನ ಮಾಡಿದರೆ ನಕಾರಾತ್ಮಕ ಶಕ್ತಿಗಳನ್ನು ನಿವಾರಿಸಬಹುದು. ಸ್ನಾನದ ನಂತರ ದೇವಾಲಯದ ಹತ್ತಿರ ಅಥವಾ ಮನೆಯ ಪೂಜಾ ಕೋಣೆಯಲ್ಲಿ ದೀಪ ಬೆಳಗಿ ಗಣೇಶ ಮತ್ತು ಸರಸ್ವತಿ ಪೂಜೆಯನ್ನು ಮಾಡಿಸಬೇಕು. ಈ ಕಾರ್ಯವು ಮನಸ್ಸನ್ನು ಶುದ್ಧೀಕರಿಸಲು ಸಹಕಾರಿ. ಪ್ರತಿ ಗುರುವಾರ ಅಥವಾ ಸೋಮವಾರ ಹಾಲು ಅಥವಾ ಕೆಂಪು ಹೂವುಗಳೊಂದಿಗೆ ದೇವಿಗೆ ನೈವೇದ್ಯ ಅರ್ಪಿಸಿ ವಿದ್ಯಾರ್ಥಿಯ ಪ್ರಗತಿಗಾಗಿ ಪ್ರಾರ್ಥನೆ ಮಾಡುವುದು ಉಚಿತ. ಈ ಸಮಯದಲ್ಲಿ ಓಂ ಎಂ ಎಂ ಸರಸ್ವತ್ಯೈ ನಮಃ ಎಂಬ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಜಪಿಸಬೇಕು. ಜಪದ ಶಕ್ತಿ ವಿದ್ಯಾರ್ಥಿಯ ಸ್ಮರಣೆ, ಪಾಠಾನುಭವ ಶಕ್ತಿ ಮತ್ತು ಕೇಂದ್ರೀಕರಣ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಮಕ್ಕಳ ಅಧ್ಯಯನ ಕೋಣೆಯಲ್ಲಿ vastu prakar ಬೆಳಕಿನ ಪ್ರವೇಶ ಸದುಪಯೋಗವಾಗಿರಬೇಕು. ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಮುಖಮಾಡಿ ಅಧ್ಯಯನ ಮಾಡಿಸುವುದು ಉತ್ತಮ. ಪಠಣ ಕೋಣೆಯಲ್ಲಿ ಮನುಷ್ಯರ ಚಿತ್ರಗಳು ಅಥವಾ ದುಃಖಭರಿತ ದೃಶ್ಯಗಳನ್ನೊಳಗೊಂಡ ಚಿತ್ರಗಳನ್ನು ತಪ್ಪಿಸಬೇಕು. ಬದಲಾಗಿ ಸಂತೋಷದ ಪರಿ, ಚಿಕ್ಕ ಬಾಲಕ ಕೃಷ್ಣನ ಚಿತ್ರ ಅಥವಾ ವಿದ್ಯಾಲಕ್ಷ್ಮಿಯ ಚಿತ್ತಾರವನ್ನು ಇರಿಸಬಹುದು. ಪೋಷಕರು ಮಂಗಳವಾರ ಅಥವಾ ಶನಿವಾರ ನಿತ್ಯ ಹನುಮಾನ್ ಮಂದಿರಕ್ಕೆ ಹೋಗಿ ದೀಪ ಬೆಳಗಿಸಬೇಕು. ಹನುಮಂತನನ್ನು ದೈವೀ ಶಕ್ತಿ ಮತ್ತು ಬುದ್ಧಿಯ ಸಂಕೇತವಾಗಿ ನೆನೆದು ಹನುಮಾನ್ ಚಾಲಿಸ ಅಥವಾ ಓಂ ಹಂ ಹನುಮತೆ ನಮಃ ಎಂಬ ಮಂತ್ರವನ್ನು ಪಠಿಸಲು ಮಕ್ಕಳಿಗೆ ಸಹಾಯ ಮಾಡಬೇಕು. ಈ ಜಪವು ಅಧ್ಯಯನದ ಸಮಯದಲ್ಲಿ ಆತ್ಮವಿಶ್ವಾಸವನ್ನು ತುಂಬಿಸುತ್ತದೆ. ಮಕ್ಕಳಿಗೆ ಶನಿವಾರ ತಿನಿಸಿನಲ್ಲಿ ಎಳ್ಳು ಬೆಲ್ಲ ನೀಡುವುದು ಶರೀರದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಭಾನುವಾರದಂದು ಉಬ್ಬಟ್ಟೆ ಅಥವಾ ಹೊಳೆಯುವ ಬಟ್ಟೆಗಳನ್ನು ಧರಿಸಿ ದೇವಾಲಯಕ್ಕೆ ಹೋಗಿ ಧರ್ಮಕರ್ಮಗಳಲ್ಲಿ ಪಾಲ್ಗೊಳ್ಳುವ ಸಂಸ್ಕಾರವನ್ನು ರೂಪಿಸಬೇಕು. ಇದು ಮನಸ್ಸಿಗೆ ಭರವಸೆ ಮತ್ತು ಶಕ್ತಿಯನ್ನು ಒದಗಿಸುತ್ತದೆ. ಅಧ್ಯಯನದ ಸಮಯದಲ್ಲಿ ಮಕ್ಕಳು ಮಧ್ಯಾಹ್ನದ ನಂತರ ವಿಶ್ರಾಂತಿಗೆ ಹೆಚ್ಚು ಗಮನ ನೀಡಬೇಕು. ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ನಿದ್ರೆ ಅಥವಾ ಧ್ಯಾನ ಮಾಡುವುದು ಅವರ ಏಕಾಗ್ರತೆಯನ್ನು ಪುನಃ ಸ್ಥಾಪಿಸುತ್ತದೆ. ಇತರ ಸಮಯಗಳಲ್ಲಿ ಪೋಷಕರು ಅವರೊಂದಿಗೆ ತಾಳ್ಮೆಯಿಂದ ಮಾತನಾಡಿ, ಪ್ರಶ್ನೆಗಳನ್ನು ಕೇಳಿಸಿ, ಪಾಠದ ಬಗ್ಗೆ ಚರ್ಚೆ ಮಾಡಬೇಕು. ಈ ಸಂವಹನ ವಿದ್ಯಾರ್ಥಿಗೆ ತನ್ನ ಓದನ್ನು ಸಮಗ್ರವಾಗಿ ಅರ್ಥಮಾಡಿಕೊಳ್ಳಲು ಸಹಕಾರಿಯಾಗಿದೆ. ಪೋಷಕರು ಪ್ರತಿದಿನ ಸಂಜೆ ಆರರಿಂದ ಬೆಳಗ್ಗೆ ಏಳು ಗಂಟೆರೊಳಗೆ ದೇವರ ನಾಮಸ್ಮರಣೆ ಮಾಡಿಸಬೇಕು. ವಿದ್ಯಾರ್ಥಿಯ ಹೆಸರಿನಲ್ಲಿ ಒಂದೊಂದು ದೀಪ ಹಚ್ಚಿ ವಿದ್ಯಾ ಅರ್ಜನೆಗಾಗಿ ಶುದ್ಧ ಮನಸ್ಸಿನಿಂದ ಪ್ರಾರ್ಥಿಸಬೇಕು. ಈ ಸಮಯದಲ್ಲಿ ಶಂಖನಾದ ಅಥವಾ ಘಂಟಾನಾದ ಮಾಡುವುದರಿಂದ ಮನೆಯ ವಾತಾವರಣವು ಪವಿತ್ರವಾಗುತ್ತದೆ. ಈ ಮಾರ್ಗಗಳನ್ನು ನಿತ್ಯ ಅನುಸರಿಸಿದರೆ ಪೋಷಕರ ಪ್ರಾಮಾಣಿಕ ಪ್ರಯತ್ನ, ಮಕ್ಕಳ ಶ್ರಮ ಮತ್ತು ಜ್ಯೋತಿಷ್ಯ ಮಾರ್ಗದರ್ಶನದ ಸಂಯೋಜನೆಯಿಂದ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಸಾಧಿಸಲು ಸಾಧ್ಯವಾಗುತ್ತದೆ. ವಿದ್ಯೆಯ ಪಥದಲ್ಲಿ ಶ್ರದ್ಧೆ, ಶಿಸ್ತು ಮತ್ತು ಧೈರ್ಯ ಸಹಜವಾಗಿ ರೂಪುಗೊಳ್ಳುತ್ತವೆ. ಪೋಷಕರ ಪ್ರೀತಿ, ವಿದ್ಯಾರ್ಥಿಗಳ ಪರಿಶ್ರಮ ಮತ್ತು ಜ್ಯೋತಿಷ್ಯದ ಮಾರ್ಗದರ್ಶನ ಇವೆಲ್ಲವೂ ಒಂದಾಗಿ ಬಂದಾಗ ಯಶಸ್ಸು ಅಟುತು ನಿಲ್ಲುವುದಿಲ್ಲ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿತ್ತೆಂದು ಭಾವಿಸುತ್ತೇವೆ. ಇಂತಹ ಮಹತ್ವದ ಮಾಹಿತಿಯನ್ನು ಇನ್ನೂ ಹೆಚ್ಚು ಜನರಿಗೆ ತಲುಪಿಸಲು ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು jnana sangama ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಉಪಯುಕ್ತ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಪರೀಕ್ಷೆ ಎಂಬುದು ವಿದ್ಯಾರ್ಥಿಗಳ ಜೀವನದ ಪ್ರಮುಖ ಹಂತ. ಆದರೆ ಈ ಸಮಯದಲ್ಲಿ ಪೋಷಕರ ಪಾತ್ರವೂ ಕೂಡ ಅತಿ ಮಹತ್ವ.